ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಸಿದ್ದಾಪುರದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಬೃಹತ್ ಕಾರ್ಯಕರ್ತರ ಸಮಾವೇಶ, ಕೆನರಾ ಕ್ಷೇತ್ರ ಗೆಲ್ಲಿಸಲು ಕಾಂಗ್ರೆಸ್ ಮುಖಂಡರ ಕರೆ. ಭವ್ಯ ಭಾರತ ನಿರ್ಮಾಣಕ್ಕೆ ಮತ್ತೊಮ್ಮೆ ಮೋದಿಯವರಿಗೆ ಅವಕಾಶ ನೀಡಿ ಬಿಜೆಪಿ ಅಭ್ಯರ್ಥಿ ಕಾಗೇರಿ. ಸಿದ್ದಾಪುರದ ಬಾಲಭವನದಲ್ಲಿ ನಡೆದ ಬೇಸಿಗೆ ಶಿಬಿರದ ಸಮಾರೋಪ ಸಮಾರಂಭ. ಕಾಂಗ್ರೆಸ್ ಪಕ್ಷದ ವಾರ್ ರೂಮ್ ಉದ್ಘಾಟನೆ ಮಾಡಿದ ಶಾಸಕ ಆರ್ ವಿ ದೇಶಪಾಂಡೆ. ಮತ್ತು ನಗರದಲ್ಲಿ ಕುಡಿಯುವ ನೀರಿಗೆ ಹಾಹಾಕಾರ, ಆದರಿಲ್ಲಿ ನಗರಸಭೆಯ ನಿರ್ಲಕ್ಷ್ಯತನದಿಂದ ಗಟಾರಕ್ಕೆ ಹರಿಯುತ್ತಿರುವ ಕುಡಿಯುವ ನೀರು. ಸಿದ್ದಾಪುರ ತಾಲೂಕಿನಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಲೋಕಸಭಾ ಚುನಾವಣೆಯ ಪೂರ್ವಭಾವಿ ಸಭೆ ಹಾಗೂ ಕಾರ್ಯಕರ್ತರ ಸಭೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಂಕಾಳ್ ವೈದ್ಯ, ಮಾಜಿ ಸಚಿವರಾದ ಆರ್ ವಿ ದೇಶಪಾಂಡೆ, ಕೆನರಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಅಂಜಲಿ ನಿಂಬಾಳ್ಕರ್, ಸಿರ್ಸಿ ಸಿದ್ದಾಪುರ ಕ್ಷೇತ್ರದ ಶಾಸಕರಾದ ಭೀಮಣ್ಣ ನಾಯ್ಕ್, ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಸಾಯಿ ಗಾಂವ್ಕರ್, ಗ್ಯಾರಂಟಿ ಪ್ರಾಧಿಕಾರದ ಅಧ್ಯಕ್ಷರಾದ ಸತೀಶ್ ನಾಯ್ಕ್, ಸಿದ್ದಾಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ವಸಂತ್ ನಾಯ್ಕ್ ಹಾಗೂ ಮುಂತಾದವರು ಉಪಸ್ಥಿತರಿದ್ದು ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತನಾಡಿದರು.
ಚುನಾವಣಾ ಈ ಒಂದು ಪ್ರಚಾರ ಸಭೆಗೆ ನಮ್ಮ ನೆಚ್ಚಿನ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಶ್ರೀಮತಿ ಡಾಕ್ಟರ್ ಅಂಜಲಿ ಹೇಮಂತ್ ನಿಂಬಾಳ್ಕರ್.
ಹಲವಾರು ಯೋಜನೆಯಿಂದ ನಿಮ್ಗೆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ನಾವು ಸಂಪತ್ತು ಮಾಡಿದಿದ್ರೆ ನಿಮ್ಮ ಮತ ಕಾಂಗ್ರೆಸ್ ಪಕ್ಷ ಬರಬೇಕು ಇಲ್ಲ ಬರ್ಬೇಕಿಲ್ಲಮ್ಮ. ಏ ನೀವು ಗಂಡಸು ಏನು ಮಾತಾಡೋದಿಲ್ಲಲ್ಲೋ?
ಎಷ್ಟು ಕಲ್ತಿದ್ದಾರೆ ಗೊತ್ತಿಲ್ಲ, ನಾನು ಯಾರ ಬಗ್ಗೆ ಏನು ಮಾತಾಡ್ಲಿಕ್ಕೆ ಹೋಗೋದಲ್ಲ. ಬಟ್ ಎಲ್ಲಿ ಕಲ್ತಿದ್ದಾರೆ ಆ ಎಲ್ಲ ಶಾಲೆಗಳು ಕೂಡ ಪ್ರತಿಯೊಂದು ಹಳ್ಳಿ ಹಳ್ಳಿ ನೀವು ಹೋಗಿ ನೋಡಿ. ಈಗ ಒನ್ ಅಂತ ಎರಡು ಪ್ರೈಮರಿ ಇಲ್ಲ ಅಂದ್ರೆ ಅಂಗನವಾಡಿ ಅಷ್ಟು ಒಂದ್ ಶಾಲೆ ಕಟ್ಟಿರೋ ಯಾವಂದ ಕಾಂಗ್ರೆಸ್ ಪಕ್ಷ ಇದು, ಯಾರು ಮರಿಬಾರ್ದು. ಅಂತಹ ಪಕ್ಷಕ್ಕೆ, ಬಡವ್ರ ಕಾಳಜಿ ಇರ್ತಕ್ಕಂಥ ಪಕ್ಷಕ್ಕೆ, ಯುವಕರು ಕಾಳಜಿ ಇರ್ತಕ್ಕಂಥ ಪಕ್ಷಕ್ಕೆ, ಮಹಿಳೆಯರ ಕಾಳಜಿ ಇರ್ತಕ್ಕಂಥ ಪಕ್ಷಕ್ಕೆ ನಾವು ಎಲ್ಲರೂ ಸೇರಬೇಕು, ಅವ್ರ ಜೊತೆ ಇರಬೇಕು.
ಬಂದಿರತಕ್ಕಂಥ ಕಾಂಗ್ರೆಸ್ ಅಲ್ಲ ಇದು. ಆ ನಿಟ್ಟಿನಲ್ಲಿ ನಮ್ಮ ನಿಮ್ಮ ಮುಂದೆ ಇರುವಂತಹದ್ದು ಮುಂದೆ ಬಂದಂತ ಬಂದಿರತಕ್ಕಂಥ ಲೋಕಸಭಾ ಚುನಾವಣೆ.
ನಮ್ಮ ಅಭ್ಯರ್ಥಿಯ ಗೆಲುವಿನ ಮುಖಾಂತರ ಈ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಯನ್ನ ಮಾಡ್ತಕ್ಕಂಥದ್ದು ಒಂದ್ ಕಡೆ ಆದ್ರೆ, ಮೊನ್ನೆ ದೇಶಪಾಂಡೆ ಸಾಹೇಬರು ಒಂದು ವಿಷಯನ ಪ್ರಸ್ತಾಪ ಮಾಡಿದ್ರು, ಸಿದ್ದಾಪುರದಲ್ಲಿ ಅತಿಕ್ರಮಣ ಇದೆಯೋ ಇಲ್ಲ ಅಂತಂದು. ಇಡೀ ಜಿಲ್ಲೆಯಲ್ಲಿ ಕೂಡ ಅತಿಕ್ರಮಣದ ದೊಡ್ಡ ಕೂಗಾಗಿರುವಂತಹದ್ದು. ಈ ಅತಿಕ್ರಮಣದಾರಿಗೆ ಸಕ್ರಮವನ್ನ ಮಾಡಿಕೊಡ್ಬೇಕು, ಜಿ ಪಿ ಎಸ್ ಅನ್ನ ಮಾಡೋದ್ರ ಮುಖಾಂತರ ಅವನ ಹೊಟ್ಟೆಪಾಡಿಗಾಗಿ, ಅವನ ಜೀವನಕ್ಕಾಗಿ, ಪುಟ್ಟ ಕುಟುಂಬವನ್ನ ಸಾಗಿಸೋದಕ್ಕಾಗಿ ಆ ಜಿ ಪಿ ಎಸ್ ಅನ್ನ ಮಾಡಿ ಕೊಟ್ಟು ಗ್ರಾಮ ಅರಣ್ಯ ಸಮಿತಿಯನ್ನ ಮಾಡೋದ್ರ ಮುಖಾಂತರ ಅವರಿಗೆ ಹಕ್ಕನ್ನ ಕೊಡಬೇಕು ಅನ್ನೋ ಉದ್ದೇಶ ಅಂದಿನ ಕಾಂಗ್ರೆಸ್ ಸರ್ಕಾರ, ಮನಮೋಹನ್ ಸಿಂಗ್ ಸರ್ಕಾರ ಆಗಿತ್ತು.
ಭವ್ಯ ಭಾರತದ ಭವಿಷ್ಯಕ್ಕೆ ಮತ್ತೊಮ್ಮೆ ಮೋದಿಜಿಯವರಿಗೆ ಅವಕಾಶ ಮಾಡಿಕೊಡಬೇಕೆಂದು ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ತಿಳಿಸಿದರು. ಅವರು ಹಳಿಯಾಳದಲ್ಲಿ ಬೃಹತ್ ಕಾರ್ಯಕರ್ತರ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು.
ಪೂರ್ಣ ವಿಶ್ವಾಸ ಇದೆ. ನಮ್ಮ ಆಶೀರ್ವಾದವನ್ನು ಮಾಡಿ, ನಿಮ್ಮ ಆಶೀರ್ವಾದದ ಫಲ ನಾನು ನರೇಂದ್ರ ಮೋದಿಜಿಯವರ ಹತ್ರ, ನಮ್ಮ ದೇಶದ ಪ್ರಧಾನಮಂತ್ರಿಯವರ ಹತ್ರ ಹೋಗಿ ಹೇಳ್ತೇನೆ, ನಮ್ಮ ಉತ್ತರ ಕನ್ನಡ ಜಿಲ್ಲೆ ಕಿತ್ತೂರು ಖಾನಾಪುರ ಒಳಗೊಂಡಂತ ಈ ಕ್ಷೇತ್ರದ ಜನ ನಮಗೆ ಅತಿ ಹೆಚ್ಚು ಲೀಡ್ ಕೊಟ್ಟು ನನ್ನನ್ನು ನನ್ನನ್ನು ಗೆಲ್ಲಿಸಿದ್ದಾರೆ. ಹಾಗಾಗಿ ವಿಶೇಷವಾದ ಅಭಿವೃದ್ಧಿಗೆ ನಿಮ್ಮ ಪೂರ್ಣ ಸಹಕಾರ ಬೇಕು ಅಂತ ನಾನು ಕೇಳುವಂತ ನೈತಿಕ ಶಕ್ತಿಯನ್ನ ನೀವು ಹಳಿಯಾಳ ಕ್ಷೇತ್ರದ ಜನ ಅತಿ ಹೆಚ್ಚು ಮತಗಳ ಮೂಲಕ ನನಗೆ ನೀಡಬೇಕು ಅಂತ ನಾನು ಕೇಳ್ತಾ ಇದ್ದೀನಿ. ನಾನು.
ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. ಹಂಡ್ರೆಡ್ ಪರ್ಸೆಂಟ್ ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ. ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine four five double two four five nine six ಮತ್ತು eight two one seven five four three four nine one. Karnataka ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಸಂಘ ಹಾಗೂ ಲಯನ್ಸ್ ಕ್ಲಬ್ ಸಿದ್ದಾಪುರ ಇವರ ಸಂಯುಕ್ತ ಆಶ್ರಯದಲ್ಲಿ ಬಾಲಭವನದಲ್ಲಿ ನಡೆದ ಬೇಸಿಗೆ ಶಿಬಿರದ ಸಮಾರೋಪ ಸಮಾರಂಭ ನಡೆಯಿತು. ಸಮಾರಂಭದಲ್ಲಿ ಚಿತ್ರಕಲಾ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ ಹಾಗೂ ಗಣ್ಯರಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಿತು. ಪಟ್ಟಣ ಪಂಚಾಯತ್ನ ಸ್ವೀಪರ್ ಮಧುಸುಬ್ಬ ಕೋರಾರ್, ಶಿಬಿರದ ನಿರ್ವಹಣೆ ಮಾಡಿದ ಅನಂತ್ ನಾಯ್ಕ್, ಸಿದ್ದಾಪುರ ಜೆಎಂಎಫ್ಸಿ ನ್ಯಾಯಾಧೀಶರಾದ ಭರತ್ ಚಂದ್ರ ಕೆಎಸ್, ಡಾಕ್ಟರ್ ಶರತ್ ಚಂದ್ರ ಕೆಎಸ್ ಇವರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ನಿವೃತ್ತ ನೌಕರರ ಸಂಘದ ಅಧ್ಯಕ್ಷ ಸಿಎಸ್ ಗೌಡರ್, ಲಯನ್ಸ್ ಕ್ಲಬ್ನ ಅಧ್ಯಕ್ಷ ಆರ್ ಎಂ ಪಾಟೀಲ್, ತಾಲೂಕಾ ಪತ್ರಕರ್ತರ ಸಂಘದ ಅಧ್ಯಕ್ಷ ಗಂಗಾಧರ್ ಕೊಳಗಿ ಇತರರು ಉಪಸ್ಥಿತರಿದ್ದರು.
ಅಲ್ಲಿ ಅವರ ಊರು ನೆಲೆಸಿರ್ತಕ್ಕಂತಹ ಊರು ಹೊನ್ನಾವರ. ಆ ಮಣ್ಣಿನ ಊರಾಗಿರ್ತಕ್ಕಂತಹ ಹೊನ್ನಾವರದಿಂದ ಅವರು ಬಂದು ರಾಜಮಾರ್ಗರು ನಮ್ಮ ಪೂರ್ವಜರು ತಂದೆ.
ಉತ್ತರ ಕನ್ನಡ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ವಾರ್ ರೂಮ್ ಉದ್ಘಾಟನೆಯನ್ನು ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಡಿಸಿಸಿ ಕಚೇರಿಯಲ್ಲಿ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಸಚಿವ ಮಂಕಾಳ್ ವೈದ್ಯ, ಶಾಸಕರುಗಳಾದ ಆರ್ ವಿ ದೇಶಪಾಂಡೆ, ಭೀಮಣ್ಣ ಟೇನೆ, ಬ್ಲಾಕ್ ಅಧ್ಯಕ್ಷ ಜಗದೀಶ್ ಗೌಡ ಇತರರು ಉಪಸ್ಥಿತರಿದ್ದರು.
ನೀವು ಅಧ್ಯಕ್ಷರು ಅಂಜಲಿ ಮಾರಿಕಾಂಬ ಜಾತ್ರೆ, ಮಾರಿಕಾಂಬ ಜಾತ್ರೆ ಆತಿ ಬರ್ರಿ.
ಎಲ್ಲರ ಪರವಾಗಿ, ಸಮಸ್ತ ಬ್ಲಾಕಿನ ಪರವಾಗಿ ನಾನು ದೀಪ.
ಸಿರ್ಸಿ ನಗರದಲ್ಲಿ ಬರದ ಛಾಯೆ ಆವರಿಸಿದ್ದು, ಇದ್ದ ಅಲ್ಪ ಸ್ವಲ್ಪ ನೀರನ್ನು ಉಳಿಸಿಕೊಳ್ಳಲು ನಗರಸಭೆ ವಿಫಲವಾದಂತೆ ಭಾಸವಾಗುತ್ತಿದೆ. ನಗರದಲ್ಲಿ ಕೆಲವೊಂದು ಕಡೆ ಪ್ರಮುಖ ರಸ್ತೆ ಮಧ್ಯ ಹಾಗೂ ರಸ್ತೆ ಅಕ್ಕಪಕ್ಕದ ಗಟಾರದಲ್ಲಿ ಹಾದು ಹೋಗಿರುವ ಕುಡಿಯುವ ನೀರಿನ ಪೈಪ್ ಒಡೆದ ಪರಿಣಾಮ ನೀರು ಎಗ್ಗಿಲ್ಲದೆ ಪೋಲಾಗುತ್ತಿದ್ದು, ಈ ಬಗ್ಗೆ ನಗರಸಭೆಯವರು ಯಾವುದೇ ರೀತಿಯ ಕ್ರಮ ಕೈಗೊಂಡಂತೆ ಕಾಣುತ್ತಿಲ್ಲ. ನಗರಸಭೆಯವರು ಈಗಿರುವ ನೀರನ್ನು ಉಳಿಸಿಕೊಳ್ಳಲು ತುರ್ತು ಕ್ರಮ ಕೈಗೊಳ್ಳಬೇಕೆಂದು ಸಾರ್ವಜನಿಕರು ನಗರಸಭೆಗೆ ಆಗ್ರಹಿಸಿದ್ದಾರೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.